ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ಎಂ ಕೆ ವಿಲ್ಸನ್. ಹಿರಿಯ ನಾಗರಿಕರ ದಿನಾಚರಣೆ ಬೀದರ್ನ ನೆಹರೂ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಯಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಆಟ ಓಟದ ಸ್ಪರ್ಧೆಗಳ ಮುಖಾಂತರ ಹಿರಿಯ ನಾಗರಿಕರ ಮನಸ್ಸಿಗೆ ಖುಷಿ ತರಿಸುವಂತಹ ಕೆಲಸ ಅಂಗವಿಕಲರ ಕಲ್ಯಾಣ ಇಲಾಖೆಯ ಅಧಿಕಾರಿ ಸುಭಾಷ್ ರತ್ನ ಅವರು ಬೀದರ್ ಜಿಲ್ಲೆಯ ನೆಹರೂ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ಹಿರಿಯ ನಾಗರಿಕರಿಗೆ ಖುಷಿ ತರಿಸುವಂತಹ ಕೆಲಸವನ್ನು ಮಾಡಿದರು. ನಾ ಮುಂದೆ ತಾ ಮುಂದೆ ಎಂದು ಬಿರುಸಿನ ಓಟದಲ್ಲಿ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿಯೂ ಹಿರಿಯ ನಾಗರಿಕರು ಪಾಲ್ಗೊಂಡು ಅವರ ಪ್ರತಿಭೆಯನ್ನು ತೋರಿಸಿ ಅವರ ಮನಸ್ಸಿಗೆ ಖುಷಿ ತರಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಏನೆಲ್ಲ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಡೆಯಿತು ಅನ್ನೋದು ನೀವೇ ನೋಡಿ.
ಹೋಗುವೆ ಮನುಜ, ಒಂದೇ ಸಾರಿ ಸಾವು ನಿಜವೇ, ಒಂದೇ ಸಾರಿ ಸಾವು ನಿಜವೇ, ತರುವಯ ನ್ಯಾಯ ತೀರ್ಪು ಇರುವುದು, ತರುವಯ ನ್ಯಾಯ ತೀರ್ಪು ಇರುವುದು, ದೇವರ ಕಡೆಗೆ ತಿರುಗಿಕೋ ಮನುಜ, ನೀನೆಲ್ಲಿಗೆ ಹೋಗುವೆ ಮನುಜ. ಆರಿಸಿಕೊಂಡನು ಪರದೇಶಿ ರಾಜರ, ಆರಿಸಿಕೊಂಡನು ಪರದೇಶಿ ರಾಜರ.
ವಿಡಿಯೋ ಮಾಡ್ಕೊರಿ, ಯಾರು ಓಡ್ಯಾರ ಅವ್ರಿಗೆ ತೆಗ್ದಾಕ್ರಿ.
ಸರ್, ಇದು ಹೇಳ್ತಿರೋದು.
ಇಂಥವು
ಜಾನ್ ಸರ್ ಹೇಳ್ತಿರೋದೇನಿದೆ,
ಮಾಡ್ತಾರ ವರ್ಷಿಗೊಮ್ಮೆ ನಮ್ಮ ಸಾಬರು ಭಾಳ ಒಳ್ಳೇದು, ಎಲ್ಲರಿಗೆ ಇದು ಆಯ್ತದ, ಇದು ಭಾಳ ಒಳ್ಳೇದು, ಇದು ಸಂತೋಷ ನಮ್ಗೆ ಹಿರಿಯ ನಾಗರಿಕರು ಇದು ಅಂದ್ರೆ ಅದಾಗ ಭೀ ಅವಕ್ಕೆ ಏನೂ ಬರ್ತಿಲ್ಲ ಖರೆ, ಇದು ಅವ್ರಿಗೆ ಹೊಸ ಹುಮ್ಮಸ್ಸು ತರ್ಸಿನಪ್ಪಲಿ ಮಾಡಿಸ್ಲತ್ತಾರ.
ಇದು ಫೈನಲ್ ಸರ್.
ಅಂದ್ರೆ ಸಣ್ಣ ಮಕ್ಕಳ ರೀತಿಯಲ್ಲಿ ಆಟ ಆಡಿಸಿ ನಿಮಗೆ ಹೊಸ ಹುಮ್ಮಸ್ ತರ್ಸೋದು ಅಂದೆ.
ಹಾಂ, ಎಲ್ಲ ಆಟ ಪಾಠ ಎಲ್ಲ ಆಡಿಸ್ಲತ್ತಾರ.
ಹಾ ಹಾ ನಿಂದ್ರಿ ಸರ್, ಒಂದೇ ಸೆಕೆಂಡ್ ನಿಂದ್ರಿ.
ಭಾಳ ಸಂತೋಷ ನಮಗೆ, ಭಾಳ ಸಂತೋಷ ಅದ ಇದು.
ನಿಮ್ಮ ಹೆಸ್ರು?
ಪಾರಮ್ಮ ವಾಗ್ಮೋರೆ.
ಎಲ್ಲಿಂದ ಬಂದಿರಿ?
ಅವ್ರದ್ಲಿ.
ಅವ್ರದ್ದು
ಊರು ಸಿದ್ದೇಶ್ವರ, ಸಿದ್ದೇಶ್ವರದಿಂದ ಬಂದಿದ್ದೇವೆ. ಮನ ಚಂದ ಅನ್ಸಲ್ತದ ನಮ್ಗೆಲ್ಲ ಮಾತಿನ ಸೌಲಭ್ಯ.
ಎಲ್ಲ ಸಿಗ್ಲತ್ತದ. ಹೆಂಗೆ ಅನ್ಸ್ಲತ್ತದ ಇವತ್ತು ಆಟ ಓಟ ಎಲ್ಲ ಆಡ್ಸ್ಲತ್ತಾರ ನಿಮ್ಗೆ?
ಹಾಂ, ಚಲೋ
ಇವತ್ತು ನಿಮ್ಮದೇ ದಿನಾಚರಣೆ ಅದ, ಹೆಂಗೆ ಅನ್ಸ್ಲತ್ತದ?
ಹಾಂ, ಚಲೋ ಚಲೋ ಅನ್ಸ್ಲತ್ತದ.
ಚಂದ ಅನ್ಸ್ಲತ್ತದ ಎಲ್ಲ ನಿಮ್ಗೆ?
ಹಾಂ.
ಎಲ್ಲ ಹಿರಿಯ ನಾಗರಿಕರಿಗೆ ಏನೇನು ಬೇಕು ಎಲ್ಲ ಸವಲತ್ತು ಸಿಗ್ಲತ್ತದ ಇಲ್ಲ?
ಹಾಂ, ಸಿಗ್ಲತ್ತದ, ಸಿಗ್ಲತ್ತದ.
ನಿಮ್ಮ ಊರು?
ಸಿದ್ದೇಶ್ವರ.
ಯಾ
ಬಾಲ್ಕೇಶ್ವರ ಮೇತ್ರೆ, ಹುಣಜಿ ಊರು, ತಾಲೂಕಾ ಭಾಲ್ಕಿ. ಇಲ್ಲಿಂದ ಅಂಗವಿಕಲ ಮತ್ತು ಹಿರಿಯ ನಾಗರಿಕರ ಆಟ ಪಾಠಗಳು ಎಲ್ಲ ಸಣ್ಣ ಮಕ್ಕಳು ಯಾವ ರೀತಿ ಆಗುತ್ತಲ್ಲ, ಆಗ ನಾವು ಮನೆಯಲ್ಲಿ ಕುಂತು ಇದಾಗ್ತಾ ಇದೆ. ಅದಕ್ಕೆ ಇವತ್ತು ಅಂಗವಿಕಲ ಮತ್ತು ಹಿರಿಯ ನಾಗರಿಕರ ದಿನಾಚರಣೆ ಜನ್ಮ ದಿನಾಚರಣೆ ಅಂಗವಾಗಿ ಎಲ್ಲರಿಗಿಂತ ಖುಷಿ ತಂದು ಬಿಟ್ಟಿದೆ. ಮತ್ತೆ ಅಂದ ವಾಕಾಗಿ ನಾನಾದ್ರೊಳಗಿಂದ ಭಾಗಿವರ್ಷಿನಿ ಓಡಿದ್ರಾದ ಪಾರಿತೋಷಿಕ ಇಲ್ಲ, ನಡಿಗೆಯಿಂದ ಇದ್ರಿಂದ ಪಾರಿತೋಷಿಕ ಇತ್ತು.
Michael sir, on your mark, set, go. Walk walk ಮಾಡ್ರಿ, ವಾಕ್ ಮಾಡ್ರಿ, ಯಾರ್ಯಾರು ವಾಕ್ ಮಾಡ್ರಿ.
ಆದ್ರಿಂದ ಬೇರೆ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ತೆಗೆದಾರೆ, ವಾಕ್ ಮುಖಾಂತರ ಆಯ್ಕೆ ಮಾಡಿದ್ದಾರೆ.
ಓಡಿನವ್ರಿಗೆ ಡಿಸ್ಕ್ವಾಲಿಫೈ ನೋಡ್ರಿ. ಯಾರು ಓಡ್ತೀರಿ ಅವ್ರಿಗೆ ಡಿಸ್ಕ್ವಾಲಿಫೈ.
ಅಂತಂದ್ರೆ ಇದೀಗ ಈಗ ಆಟ ಓಟ ಆಡ್ಸೋದ್ರಲ್ಲಿ ನಿಮಗೆಲ್ಲ ಖುಷಿ ಅನ್ಸ್ತಾ ಇದೆ.
ಈ ಆಟ ಪಾಠ ಇದು ಆಡೋದ್ರಿಂದ ನಮ್ಮೆಲ್ಲರಿಗಿಂತ ಖುಷಿ ತಂದಿದೆ.
ಅಂದ್ರೆ ಈಗ
ರೀತಿ ಸಣ್ಣ ಮಕ್ಕಳು ಇದೆಯಲ್ಲ, ಆ ಟೈಪಿಂದ ನಮಗಿಂದ ಹಿರಿಯ ನಾಗರಿಕರಿಗೆ ಖುಷಿ ತಂದಿದೆ. ಈ ಹಿರಿಯ ನಾಗರಿಕರ ಇದ್ದ ಪ್ರಯುಕ್ತ ಈ ಇಲಾಖೆಯಿಂದ ಏನದ ಆ ಸೌಲಭ್ಯಗಳು ಸಿಗ್ತವೆ.
ಅದರಲ್ಲಿ ಎರಡು ಕ್ಯಾಟಗರಿ ಮಾಡಿದ್ದೀವಿ. ಪುರುಷರಿಗೂ 60ರಿಂದ 69 ವರ್ಷ ಮತ್ತು ಮಹಿಳೆಯರು ಸಹ 60ರಿಂದ 69 ವರ್ಷ. ಹಾಗೂ ಮತ್ತು ಇನ್ನೊಂದು ಕ್ಯಾಟಗರಿ ಏನಂದರೆ 70 ಮತ್ತು 70 ವರ್ಷಕ್ಕಿಂತ ಮೇಲ್ಪಟ್ಟು ಈ ಕ್ರೀಡೆ, ಈ ಮೂರು ಕ್ರೀಡೆಗಳನ್ನು ಆಡಿಸ್ತಿದ್ದೀವಿ.
ಹ್ಞೂ
ಅದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮನೂ ಸಹ ಇದೆ. ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಂತಂದರೆ ಗಾಯನ ಸ್ಪರ್ಧೆ ಮತ್ತು ಏಕಪಾತ್ರಾಭಿನಯ.
ಹೇಳ ಕೇಳಕತ್ತಡಿ.
ಇದರಲ್ಲೂ ಸಹ 60ರಿಂದ 69 ವರ್ಷ ಮತ್ತು 70 ವರ್ಷ ಮೇಲ್ಪಟ್ಟವ್ರಿಗೆ ಎರಡು ಪ್ರತ್ಯೇಕವಾಗಿ ಇದು ಮಾಡಲಾಗುತ್ತೆ. ಇದು ಮಹಿಳೆಯರು ಮತ್ತು ಪುರುಷರು ಸಹ ಇದೆ. ಪ್ರಥಮ ಅಥವಾ ದ್ವಿತೀಯ ಸ್ಥಾನ ಪಡೆದಿರ್ತಾರೋ ಅಂಥವ್ರಿಗೆ ನಾವು ರಾಜ್ಯ ಮಟ್ಟಕ್ಕೆ ಅವರನ್ನು ಹೆಸರು ಕಳಿಸ್ತೀವಿ. ಅವರು ಸಹ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಅವರು ಭಾಗವಹಿಸಿ ಅಲ್ಲಿ ಗೆದ್ದರೆ ಅಲ್ಲಿಗೂ ಸಹ ಅಲ್ಲಿ ಪ್ರಶಸ್ತಿ ಸಿಗುತ್ತೆ. ಹಿರಿಯ ನಾಗರಿಕರಿಗೆ ಸಾಮಾನ್ಯವಾಗಿ ವಯಸ್ಸಾದ ಕೂಡಲೇ ನಾವೇನು ತಿಳ್ಕೊತೀವಿ, ನಮ್ದೆಲ್ಲ ಮುಗಿತು ಅಂತ ತಿಳ್ಕೊಂಡಿರ್ತೀವಿ. ಆದರೆ ಅವರು ಮನೆಯಲ್ಲಿ ಕೆಲವೊಂದು ಸಲ ಎಲ್ಲೂ ಹೊರಗೆ ಬಿಡೋದಿಲ್ಲ. ಅಂಥ ಸಮಯದಲ್ಲಿ ಅವ್ರು ಹೊರಗೆ ಬಂದು ಎಲ್ಲರ ಜೊತೆ ಬೆರೆತ್ಕೊಂಡು ಎಲ್ಲ ಒಂದು ಇದರಿಂದ ಮನೋರಂಜನೆ ಸಿಗುತ್ತೆ ಹಾಗೂ ಹೊರಗಡೆ ಬಂದಂಗೆ ಆಯ್ತದೆ. ಮತ್ತು ಅವರೆಲ್ಲ ನಾವೆಲ್ಲ ಸಮಾನರು ಅಂತನೋ ಮತ್ತು ಹಿರಿಯರಿಗೆ ನಾವು ಗೌರವಿಸೋದು ಒಂದು ಮುಖ್ಯ ಉದ್ದೇಶ ಇದೆ. ಅವರು ಸ್ಪರ್ಧೆಯಲ್ಲಿ ಭಾಗವಹಿಸೋದು ಮತ್ತು ಅವರು ಹಿರಿಯ ನಾಗರಿಕರು ನಾವು ಗೌರವಿಸೋದು ಒಂದು ಉದ್ದೇಶ ಇದೆ. ಯಾಕಂತಂದ್ರೆ ಹಿರಿಯ ನಾಗರಿಕರು ಇರೋದ್ರಿಂದಲೇ ನಮ್ಮ ಮನೆ ಆಗಲಿ ನಮ್ಮ ದೇಶ ಆಗಲಿ ಎಲ್ಲ ಚೆನ್ನಾಗಿ ನಡೀತದೆ. ಯಾಕಂತಂದರೆ ಹಿರಿಯ ನಾಗರಿಕರ ಒಂದು ಮಾರ್ಗದರ್ಶನ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕಾಗಿ ಅವರಿಗೂ ಗೌರವಯುತ ನೋಡ್ಕೋಬೇಕು, ಅವ್ರಿಗೆ ಸರಿಸಮನ ನೋಡ್ಕೋಬೇಕು, ಮನೆಯಲ್ಲಿ ಸಂತೋಷವಾಗಿರಬೇಕು, ಎಲ್ಲರ ಜೊತೆ ಬೆರಿಬೇಕೆಂಬುದು ಒಂದು ಉದ್ದೇಶ ಇದೆ. ಹಾಗೂ ಈ ಕ್ರೀಡಾ ಮನೋಭಾವನೆ ಬೆಳೆಸಿ ಅವ್ರಲ್ಲಿ ನಾವಿನ್ನೂ ನಮ್ಮ ವಯಸ್ಸಾಯ್ತು ಅಂತ ತಿಳ್ಕೊಬಾರ್ದು, ನಾವು ಇನ್ನೂ ಎಲ್ಲದರ ಭಾಗವಹಿಸಲು ಯೋಗ್ಯ ಇದ್ದೀವಿ, ನಾವು ಇನ್ನೂ ಸಂತೋಷವಾಗಿದ್ದೀವಿ ಅನ್ನೋ ಒಂದು ಉದ್ದೇಶ ಇದೆ.
ಸರ್, ಎಷ್ಟು ಜನ ಬಂದಿದ್ದಾರೆ ಸರ್? ಯಾವೆಲ್ಲ ತಾಲೂಕು ಮತ್ತು ಜಿಲ್ಲೆಯವರದಿಂದ ಬಂದಿದ್ದಾರೆ?
ಬೀದರ್ ಜಿಲ್ಲೆ ಎಲ್ಲ ತಾಲೂಕಿನಿಂದ ಬಂದಿದ್ದಾರೆ. ಎಲ್ಲ ನಾವು ಪತ್ರಿಕೆಯಲ್ಲಿ ಇದ್ರ ಪ್ರಕಟಣೆ ಹೊಡ್ಸೀವಿ. ಅದು ಬೀದರ್ ಜಿಲ್ಲೆ ಎಲ್ಲ ಕಡೆಯಿಂದ ಬಂದಾರೆ. ಹಾಗೆ ನಮ್ಮಲ್ಲಿ ಒಂದು ಐದು ಇವು ವೃದ್ಧಾಶ್ರಮ ಇವೆ. ಆ ವೃದ್ಧಾಶ್ರಮದ ಫಲಾನುಭವಿಗಳು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ.
ತಮ್ಮ ಹೆಸರು?
ಸುಭಾಷ್ ರತ್ನ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ.